Akashvani Mangaluru. Smriti Dhwani ನಮ್ಮ ಧ್ವನಿ ಮುದ್ರಣ ಭಂಡಾರದಿಂದ ಆಯ್ದ ಸ್ಮೃತಿ ಚಿತ್ರ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಯಕ್ಷಗಾನ ವಿದ್ವಾಂಸರು, ಅರ್ಥಧಾರಿ ಹಾಗೂ ಸಾಹಿತಿಗಳಾದ Dr M ಪ್ರಭಾಕರ ಜೋಶಿ. ಈ ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ರಾಧಾಕೃಷ್ಣ ಕಲ್ಚಾರ್.
ನಾಡಿನ ಬಹುಶ್ರುತ ವಿದ್ವಾಂಸರಲ್ಲಿ ಒಬ್ಬರು, ಅನೇಕ ಕೃತಿಗಳನ್ನು ಬರೆದ ಲೇಖಕರು, ವಿಶೇಷತಃ ಯಕ್ಷಗಾನ ತಾಳಮದ್ದಲೆಯ ಮುಂಚೂಣಿಯ ಅರ್ಥಧಾರಿ, ಸಂಶೋಧಕ, ವಾಗ್ಮಿ, ಕಲಾ ಚಿಂತಕ, ಪ್ರಾಜ್ಞ Dr M ಪ್ರಭಾಕರ ಜೋಶಿಯವರನ್ನು ಈ ವಿಶೇಷ ಸಂದರ್ಶನಕ್ಕಾಗಿ ಆಕಾಶವಾಣಿ ಕೇಂದ್ರಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ನಿಮ್ಮನ್ನು ಇಲ್ಲಿ ಸಂದರ್ಶಿಸುವ ವಿಶೇಷ ಸಂದರ್ಭಕ್ಕಾಗಿ ಸಂತೋಷ ಪಡ್ತಾ, ಸಾಮಾನ್ಯವಾಗಿ ಒಬ್ಬ ಕಲಾವಿದ ಒಂದು ಕ್ಷೇತ್ರದಲ್ಲಿ ಕಾಣಿಸಿಕೊಳ್ಳುವುದಕ್ಕೆ, ಅಭಿರುಚಿಯನ್ನು ಬೆಳೆಸಿಕೊಳ್ಳುವುದಕ್ಕೆ, ತನ್ನ ಪ್ರತಿಭೆಯನ್ನು ವಿಸ್ತರಿಸಿಕೊಳ್ಳುವುದಕ್ಕೆ ಒಂದು ಹಿನ್ನೆಲೆ ಅಂತ ಇರ್ತದೆ. ಈಗ ನೀವು ಬಹುಮುಖಗಳಿಂದ ತಮ್ಮ ವ್ಯಕ್ತಿತ್ವವನ್ನು ಕಾಣಿಸಿದವರು. ಇದಕ್ಕೆ ಹಿನ್ನೆಲೆಯಾಗಿ ಒದಗಿದ ನಿಮ್ಮ ಬಾಲ್ಯ, ನಿಮ್ಮ ಪರಿಸರ, ನಿಮಗೆ ಪ್ರೇರಕರಾದವರು, ಆದರ್ಶವಾದವರು, ಈ ರೀತಿಯ ಹಿನ್ನೆಲೆಯನ್ನು ಸ್ವಲ್ಪ ವಿಸ್ತರಿಸಿ ಹೇಳ್ಬೋದಾ?
ಇಂತಹ ಸಂದರ್ಶನಗಳಲ್ಲಿ ಭಾಗವಹಿಸುವುದು ಒಂದು ರೀತಿಯಲ್ಲಿ ದೊಡ್ಡ ಗೌರವ ಮತ್ತು ನಮ್ಮ ಅಭಿಪ್ರಾಯಗಳು ಇಲ್ಲಿ ದಾಖಲಾಗ್ತವೆ ಎಂಬುದಕ್ಕಿಂತ ಹೆಚ್ಚು ಈಗ ನೀವು ಪ್ರಸ್ತಾವಿಸಿದ ಪ್ರೇರಣಾತ್ಮಕವಾದ ಹಿನ್ನೆಲೆ, ಬ್ಯಾಕ್ಗ್ರೌಂಡ್ ದಾಖಲಾಗುವಾಗ ಕೆಲವು ಘಟನೆಗಳು, ಊರು, ವ್ಯಕ್ತಿಗಳು ದಾಖಲಾಗ್ತಾರೆ.
ಹೌದು,
ಅದು ತುಂಬ ಮುಖ್ಯವಾದ ವಿಷಯ. ಈಗ ನಿಮಗೆ ನಾನು ಮುಂದೆ ಹೇಳಲಿಕ್ಕಿರುವ ಅನೇಕ ವ್ಯಕ್ತಿಗಳು ಅವರು ಬದುಕಿದ್ದಿದ್ದರೆ, ಈಗಿನ ಪ್ರಸಾರದ ಕಾಲದಲ್ಲಿದ್ದರೆ ದೊಡ್ಡ ಮಾನ ಸನ್ಮಾನಗಳಿಗೆ ಯೋಗ್ಯರಾದವರು. ಅವರ ಹಾಗೆ ಬದುಕಿದವರು ಅಲ್ಲ, ಊರಿನ ಮಿತಿಯಲ್ಲಿ ಅವರು ಸಂತೋಷವಾಗಿ ಕಲಾ ಪ್ರವೃತ್ತಿಯಲ್ಲಿ ಇದ್ದರು.
ಆ ನಿರೀಕ್ಷೆಗಳಿಲ್ಲದೆ ಇದ್ದರು.
ಇಲ್ಲದೆ ನನ್ನ ಹುಟ್ಟೂರು ನಿಮಗೆ ಗೊತ್ತಿದ್ದ ಹಾಗೆ ಕಾರ್ಕಳ ತಾಲೂಕಿನ ಮಾಳ ಗ್ರಾಮ. ಇದು ಕಾರ್ಕಳದಿಂದ ಸುಮಾರು 16-18 ಕಿಲೋಮೀಟರ್ ಸರೀ ಪೂರ್ವಕ್ಕೆ. ಈಗ ನಾವು ಕುದುರೆಮುಖಕ್ಕೆ ಹೋಗುವ ಮಾಳ ಹೈವೇ ಅಂತ ಹೇಳ್ತೇವಲ್ಲ, ಅದರಲ್ಲಿ ಇರುವುದದು.
ಹೌದು,
ಅದು ಕೊನೆಯ ಗ್ರಾಮ, ಘಟ್ಟದ ಬುಡ.
ಘಟ್ಟದ ಬುಡ.
ಆ ಕೊನೆಯ ಗ್ರಾಮದಲ್ಲಿ ನಮ್ಮದು ಕೊನೆಯ ಮನೆಗಳಲ್ಲಿ ಒಂದು, last house in the last village of the taluk. ನಮಗೆ ಬಾರ್ಡರೇ ಇದು ಫಾರೆಸ್ಟ್, ಅರಣ್ಯ.
ಹೌದು,
ಆ ಒಂದು ಪ್ರದೇಶದಲ್ಲಿ ನಾನು ಹುಟ್ಟಿದವ. ಅದು ಈಗಿನ ಮಾನದಿಂದ ಹಿಂದುಳಿದ ಗ್ರಾಮ ಅಂತ ಹೇಳ್ಬೋದು ಹೊರತು ಕುಗ್ರಾಮ ಅಂತೆಲ್ಲ ನಾವು ಹೇಳುವಾಗಿಲ್ಲ. ನಮ್ಮ ದೇಶದಲ್ಲಿ ಯಾವುದೂ ಕುಗ್ರಾಮ ಅಲ್ಲ, ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ಗ್ರಾಮಗಳು ಸುಗ್ರಾಮಗಳೇ ಆಗಿರ್ತದೆ. ನಾನು ನನ್ನ ಬದುಕಿನ ಮೊದಲ ಸುಮಾರು 11 ವರ್ಷವನ್ನು ನಮ್ಮ ಊರಲ್ಲೇ ಕಳೆದವ. ಆಮೇಲೆ ಹೈಸ್ಕೂಲು, ಕಾಲೇಜ್ ಆಗುವವರೆಗೂ, ಆಮೇಲೆ ಈಗಿನವರೆಗೂ ನಾನು ಸಂಪರ್ಕ ಇಟ್ಟುಕೊಂಡವ. ನನಗೆ ಪ್ರಾರಂಭದ ಪ್ರೇರಣೆ ಅಂದರೆ ಆ ಕಾಲದಲ್ಲಿ ನಿಮಗೆ ಗೊತ್ತುಂಟು, ಸಾಂಸ್ಕೃತಿಕತೆಯ ಅಭಿವ್ಯಕ್ತಿಯ ಚಟುವಟಿಕೆ ತೊಡಗಿಸಿಕೊಳ್ಳುವಿಕೆಗೆ ಸೀಮಿತವಾದ ಸಂದರ್ಭಗಳಿದ್ದದ್ದು.
ಹೌದು.
ನಾನು ಸಣ್ಣದಿರುವಾಗ ಒಂದು 2ನೇ ಕ್ಲಾಸಿನಲ್ಲಿರುವಾಗಲೇ ಒಂದು ಗಾಂಧಿ ಜಯಂತಿಗೆ ಭಾಷಣ ಮಾಡಿದ್ದೆ. ಅದೊಂದು ನನ್ನ ಜೀವನದಲ್ಲಿ ಮರೆಯಲಾಗದ ವಿಷಯ. ಮೂರ್ತಿ ಮಾಸ್ಟ್ರು ಅಂತ ಅವರ ಪ್ರೇರಣೆಯಲ್ಲಿ. ಅದು ಪ್ರಿಪೇರ್ಡ್ ಸ್ಪೀಚ್ ಅಲ್ಲ, ಆಗಲೇ ಆಶು ಭಾಷಣ ಅದು. ನನಗೆ ಮನೆತನದಲ್ಲಿ ಪ್ರತಿಭಾವಂತರ, ಸ್ವಲ್ಪ ತಿಳಿದವರ ಹಿನ್ನೆಲೆ ಉಂಟು. ನಮ್ಮ ತಂದೆಯವರು ನಾರಾಯಣ ಜೋಶಿಯವರು ದೊಡ್ಡ ವಿದ್ವಾಂಸರು, ವೈದಿಕ ವಿದ್ವಾಂಸರು. ಅವರು ಗೋಕರ್ಣ ಮತ್ತು ಶೃಂಗೇರಿ ಎರಡೂ ಕಡೆ ವೇದ ಕಲ್ತವರು. ಆದರೆ ಅವರೊಂದು ದೊಡ್ಡ ವ್ಯರ್ಥವಾದ ವೇಸ್ಟೆಡ್ ಟ್ಯಾಲೆಂಟ್ ಅಂತ ಹೇಳ್ಬೋದು. 10-40 ವರ್ಷ ಅವರು ಆಲ್ಮೋಸ್ಟ್ ಕೂತಲ್ಲಿ ಮಲಗಿದಲ್ಲಿ ಇದ್ದರು, ವಾತ ಮತ್ತು ಹೃದಯ ಸಂಬಂಧಿಯಾದ ತೊಂದರೆ ಇದ್ದದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಸೀರಿಯಸ್ ಕಂಪ್ಲೇಂಟ್ ಅಲ್ಲ, ಅಂದರೆ ಆ್ಯಕ್ಟಿವಿಟಿ ರಿಸ್ಟ್ರಿಕ್ಟೆಡ್ ಹಾಗಿದ್ದರು ಅವರು. ಆದರೆ ಅದು ಅಸಾಧಾರಣ ವಾಗ್ಮಿ. ಹೇಗೆ ನನ್ನನ್ನು ವಾಗ್ಮಿ ಅಂತ ಹೇಳುವವರು ನನ್ನ ತಂದೆಯವರ ಮಾತು ಕೇಳಬೇಕಿತ್ತು, ನಮ್ಮದು ಏನೂ ಅಲ್ಲ.
ಹ್ಞೂ ಹ್ಞೂ
ಸರಸ ಸಂಭಾಷಣಾ ಚತುರ, ಸಣ್ಣ ವಿಷಯ, ಅಡಿಕೆ ಹೆಕ್ಕುವ ವಿಷಯದಿಂದ ಹಿಡಿದು ತೋಟಕ್ಕೆ ನೀರು ಬಿಡುವ ವಿಷಯಕ್ಕೆ ಸಹ ಅವರು ಭಗವದ್ಗೀತೆ ಶ್ಲೋಕ ಎಲ್ಲಿಂದೆಲ್ಲ ತರ್ತಿದ್ರು. ಮಜಾ ಆಯಿತು ಅವರು ಮಾತನಾಡಿ. ಮರಾಠಿಯಲ್ಲಿಯೂ ಸಂಸ್ಕೃತದಲ್ಲಿಯೂ ಒಳ್ಳೆ ವಿದ್ವಾಂಸರು. ಅವರು ಸಣ್ಣ ಪ್ರಾಯದಲ್ಲಿ ಒಂದೆರಡು ಅರ್ಥ ಹೇಳಿದ್ರಂತೆ.
ಹ್ಞೂ ಹ್ಞೂ
ನನ್ನ ಚಿಕ್ಕಪ್ಪ ಲಕ್ಷ್ಮಣ ಹರಿಹರ ಜೋಶಿ, ಸ್ವಾತಂತ್ರ್ಯ ಹೋರಾಟಗಾರ, ನೀವು ಕೇಳಿರ್ಬೋದು, ಪಂಡಿತ ರಮಾಬಾಯಿ ಸರಸ್ವತಿ ಅಂತ ನಮ್ಮ ಊರಿನ ದೊಡ್ಡ ಸುಧಾರಕಿ.
ಹೌದು.
ಅವರ ಬಗ್ಗೆ ಜೀವನ ಚರಿತ್ರೆ ಬರೆದಿದ್ದಾರೆ. ಅವರು ಕೆಲವು ಲೇಖನಗಳನ್ನು ಬರೀತಿದ್ದರು. ಅವರು ಪೂನಾದ ಕೇಸರಿ ಪತ್ರಿಕೆ ತರಿಸ್ತಿದ್ರು.
ಹ್ಞೂ
ಇಲ್ಲಿ ಹೇಗೆ ಒಂದು ಡೈಲಿ ಪೇಪರು ಕೆಲವರಿಗೊಂದು ರಿಲಿಜನ್ ಹಾಗೆ ಒಂದು ನಿಷ್ಠೆ ಉಂಟು, ಹಾಗೆ ನಮ್ಮ ಅಜ್ಜ ಹರಿಹರ ಜೋಶಿಯವರು ಕಾಲದಿಂದಲೂ ಬರ್ತಿತ್ತಂತೆ.
ಹ್ಞೂ ಹ್ಞೂ
ಅದೊಂದು ವಿಚಿತ್ರವಾದ ಪತ್ರಿಕೆ ಅದು, ವಾರಕ್ಕೆ 3, ಡೈಲಿಯೂ ಅಲ್ಲ ವೀಕ್ಲಿಯೂ ಅಲ್ಲ.
ಹ್ಞೂ
ಮನೆಗೆ ಬರ್ತಿದ್ದವರಿಗೆ ಕೇಸರಿಯನ್ನು ಓದಿ ಹೇಳ್ತಿದ್ರಂತೆ ನಮ್ಮ ಅಜ್ಜ, ನಮ್ಮ ತಂದೆಯವರು. ಹಾಗಾಗಿ ನನಗೆ ಮರಾಠಿಯ ಅನುಭವವು ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ. ನನ್ನ ಮನೆ ಮಾತು ಚಿತ್ಪಾವನಿ, ಮರಾಠಿಯದ್ದೇ ಒಂದು ರೂಪ ಅದು. ನನ್ನ ಅಜ್ಜ, ನನ್ನ ತಾಯಿಯ ತಂದೆ, ನನ್ನ ತಾಯಿ ಲಕ್ಷ್ಮೀಬಾಯಿ ಅಥವಾ ಚಂದ್ರಾವತಿ ಅಂತವರ ಹೆಸರು. ಅವರ ತಂದೆ ಅನಿರುದ್ಧ ಭಟ್ರು ಅಂತ ಈ ಊರಿನಿಗೆ ಅವರು ಗುರುಗಳು. ಅವರಿಗೊಂದು ಫಾದರ್ ಫಿಗರ್ ಯಕ್ಷಗಾನದಲ್ಲಿ. ಅವರು ಸುಮಾರು ಹಿಮ್ಮೇಳ ವಾದಕರಾಗಿದ್ದರು, ಚೆಂಡೆ ಮದ್ದಲೆ, ಮುಖ್ಯವಾಗಿ ಮದ್ದಲೆ ವಾದಕ.
ಅವರು ಹಿಮ್ಮೇಳವಾದಕರಾಗಿ.
ಅವರಲ್ಲಿ ಕೆಲವು ವಿಶೇಷತೆಗಳಿತ್ತು. ಅವರು ನನ್ನ ತಾಯಿಯ ತಂದೆ, ನಮ್ಮ ಅರ್ಥಧಾರಿ ಜರ್ನಲಿಸ್ಟು ಶ್ರೀಕರ ಭಟ್ರಿಲ್ವ, ಅವರಿಗೂ ಅವರ ಅಜ್ಜ.
ಹೌದು.
ನಾವು ಅಣ್ಣ ತಂಗಿ ಮಕ್ಕಳು.
ಓಹೋ.
ಅಂದರೆ ನಮ್ಮ ಜಾತಿಯ ಕಟ್ಟು ಪ್ರಕಾರ ನಾವು ಅಣ್ಣ ತಮ್ಮಂದ್ರೆ, ಅಣ್ಣ ತಂಗಿ ಮಕ್ಕಳು. ಅವರು ಹೊಯ್ಗೆ ಹಿತ್ಲು ಎಂಬಲ್ಲಿದ್ದವರು, ಹೊಯ್ಗೆ ಹಿತ್ಲು ಅನಿರುದ್ಧ ಭಟ್ರು ಅಂತ. ನಮ್ಮ ಊರನ್ನು ಇನ್ನೊಂದು ಸಾಂಸ್ಕೃತಿಕ ರೀತಿಯಲ್ಲಿ ನೀವು ನೋಡ್ಬೋದು. ಮಾಳ, ಕಾರ್ಕಳ, ಬೆಳ್ಮಣ್ಣು ಈಚೆಗೆ ಆಚೆ ನಾರಾವಿಯಿಂದ ಸಾಧಾರಣ ಪಡುಬಿದ್ರೆವರೆಗಿನ ಒಂದು ಗೆರೆ ತೆಕ್ಕೊಳ್ಳಿ ನೀವು, ಸರಿಯಾಗಿ ಒಂದು 30-40 ಮೈಲು ಅಥವಾ ಒಂದು 50-60 ಕಿಲೋಮೀಟ್ರು ಅದು ಸ್ಟ್ರೇಟ್ ಲೈನ್ ಆಗಿದೆ. ಅದು ಹೇಗುಂಟಂದರೆ ಸರೀ ತೆಂಕು ಬಡಗಿನ ಗಡಿ. ಹಾಗೆ ನನ್ನ ಸಣ್ಣ ಪ್ರಾಯದಲ್ಲಿ ಎರಡು ತಿಟ್ಟುಗಳನ್ನು ಒಂದು ಸಮಾನ ಭಾವದಿಂದ ಕಾಣುವ ಮನೋವೃತ್ತಿ ಬಂತು.
ಹ್ಞೂ ಹ್ಞೂ
ನನ್ನ ಅಜ್ಜ ತೆಂಕು ಬಡಗಿನಲ್ಲಿ ಮೊದಲೆಗಾರರು. ಅದು ಬಾರಿಸುವಿಕೆ ಹೇಗಿತ್ತು ಅಂದರೆ ಸ್ವಿಚ್ ಆಫ್ ಮಾಡಿದ ಹಾಗೆ ಅದು ಪ್ರತ್ಯೇಕ ಪ್ರತ್ಯೇಕ ಬರ್ತಿತ್ತು ಅವರಲ್ಲಿ.
ಹ್ಞೂ
ಅವರು ನನ್ನ ಅಣ್ಣನಿಗೆ ತಬಲಾ ಹೇಳಿಕೊಡ್ಲಿಕ್ಕೆ ಬರ್ತಿದ್ದರು. ಅವರು ತಬಲಾ ಗೊತ್ತಿತ್ತು ಅವರಿಗೆ.
ಹ್ಞೂ ಹ್ಞೂ
ಮದ್ದಲೆ ಚೆಂಡೆ ಅವರ ಹತ್ರವೇ ಕಲ್ತದ್ದು ನಮ್ಮ ಅಣ್ಣಂದಿರಿಬ್ಬರೂ ಕೂಡ. ನನ್ನ ಅಣ್ಣಂದಿರು ಹರಿಹರ ಜೋಶಿ ಮತ್ತು ಇನ್ನೊಬ್ಬರು ಸೀತಾರಾಮ ಜೋಶಿ ಅಂತ, ಅವರಿಬ್ಬರೂ ಕೂಡ ಮದ್ದಲೆಗಾರರುಗಳು. ಅವರು ನಮ್ಮ ಅಜ್ಜನಿಂದ ತಯಾರಾದವರು. ಆಗ ನಾನೊಂದು ಚೂರು ತಬಲಾ ಕೂಡ ಟ್ರೈ ಮಾಡಿದ್ದೆ. ಆಮೇಲೆ ನಾನು ಮೊದಲೇ ಸ್ವಲ್ಪ ಕಲೀಲಿಕ್ಕೆ ಕಾರಣ ಅದೇ.
ಹೌದು.
ಇದು ನನ್ನ ಪ್ರೇರಣೆ. ಆದರೆ ನನಗೆ ವಾದ್ಯ ಮತ್ತು ಹಿಮ್ಮೇಳದ ಬಗ್ಗೆ ಹೆಚ್ಚು ಒಲವು ಹೋಗಲಿಲ್ಲ. ಈ ಕಾಲದಲ್ಲಿ ನಮ್ಮ 5ನೇ ಕ್ಲಾಸ್ ಆಗುವ ಮೊದಲೇ ನನಗೆ ಯಕ್ಷಗಾನದ ಸಂಸ್ಕಾರ ಬರಲಿಕ್ಕೆ ಕಾರಣ, ಆಗಿನದನ್ನು ನಾವು ಎಣಿಸುವಾಗ ತಕ್ಕ ಮಟ್ಟಿನ ಪ್ರಸಿದ್ಧ ಕಲಾವಿದರ ತಾಳಮದ್ದಲೆ ಅಂತ ಇಂದು ಇಲ್ವ, ಆ ರೀತಿಯ ತಾಳಮದ್ದಲೆ ಮಾಡಬಹುದಾದ ಕಲಾವಿದರು ನಮ್ಮ ಒಂದೆರಡು ಊರಿನಲ್ಲೇ ಇದ್ದರು. It was rich. ನನ್ನ ಒಂದು ಪ್ರೇರಣೆ ಅದು. ದೇವಸ್ಥಾನದ ಉತ್ಸವ, ದೇವರನ್ನು ಹೊರುವುದು, ಓಕಳಿ, ಸವಾರಿಕಟ್ಟೆ ಹೋಗುವುದು, ಉತ್ಸವ, ಅದು ಎಲ್ಲ ಪ್ರೇರಣೆಗಳೇ ಅಲ್ವಾ, ಧಾರ್ಮಿಕ ಸಮಾರಂಭಗಳು. ಆ ಕಾಲದಲ್ಲಿ ನಮ್ಮಲ್ಲಿ ದೊಡ್ಡ ದೊಡ್ಡ ಕಲಾವಿದರಿದ್ದರು. ಬಾಬುರಾವ್ ಅಂತ ಒಬ್ಬರು ಭಾಗವತರು, ಶುದ್ಧ ಹಳೆ ಶೈಲಿ. ನನ್ನ ಅಣ್ಣಂದಿರು, ನಮ್ಮ ಅಜ್ಜ, ಹಾಗೆ ಮಹಾದೇವ್ ಭಟ್ ಅಂತ. ಇದೇ ಆಕಾಶವಾಣಿಯಲ್ಲಿ ಪ್ರಸಿದ್ಧ ಕಲಾವಿದರಾದ ಶ್ರೀನಾಥ ಮರಾಠೆಯವರಲ್ಲಿಲ್ಲ ಸಂಗೀತಗಾರ, ಅವರ ತಂದೆ. ಅವರು ಪಾಲಿಮತ್ ಅವರು ಸಂಗೀತಗಾರ, ಪುರೋಹಿತ, ಮಂತ್ರವಾದಿ, ಪ್ರಸಿದ್ಧ ವಾಹನ ಚಾಲಕ, ಡ್ರೈವರು, ಅಂದರೆ ಅವರ ಬಾಡಿಗೆ ವಾಹನ ಇತ್ತು.
ಹ್ಞೂ ಹ್ಞೂ
ಭಾಗವತ, ಚಂಡೆವಾದಕ, ಮದ್ದಲೆಗಾರ, ವೇಷಧಾರಿ, ಅರ್ಥಧಾರಿ. ಮುಟ್ಟಿದ್ದು ಬರ್ತಿದ್ದವರಿಗೆ ನಿಜವಾದ ಅರ್ಥದಲ್ಲಿ ಏಕಪಾಠಿ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾರಾಯಣ ಭಟ್ ಡೋಂಗ್ರೆ ಅಂತ ಒಬ್ಬರಿದ್ದರು. ತುಂಬ ಪ್ರೌಢವಾದ ಅರ್ಥಗಾರಿಕೆ. ಒಂದು ಸುಮಾರಾಗಿ ನಾವೀಗ ಮೊದಲ ದರ್ಜೆ ಅರ್ಥಗಾರಿಕೆ ಅಂತ ಹೇಳೋದಿಲ್ಲ, ಶ್ರೇಣಿಯವರ ಸಾಮಗ್ರ ಮಟ್ಟದ ಹಾಗೆ ಅರ್ಥಗಾರಿಕೆ ಆಗ್ಬೋದಾದವರು ಒಬ್ಬರಿದ್ದರು.
ಹೌದು.
ಅವರು ಬೇಗ ಬಿಟ್ಟು ಬಿಟ್ಟರು ಯಕ್ಷಗಾನವನ್ನು, ವಾಸುದೇವ ಡೋಂಗ್ರೆ ಅಂತ.
ಹ್ಞೂ ಹ್ಞೂ
ನಾನು ಅವರ ಅರ್ಥ ಕೇಳುವಾಗ ನಾನು ಎಲಿಮೆಂಟ್ರಿ ವಿದ್ಯಾರ್ಥಿ, ನನಗೆ ತುಂಬ ಇಂಪ್ರೆಸ್ ಆಗಿದೆ ಅವರ ಅರ್ಥ. ಅವರು ಸನ್ಯಾಸ ಸ್ವೀಕಾರ ಮಾಡಿ ತೀರಿ ಹೋದರು.
ಹ್ಞೂ ಹ್ಞೂ ಹ್ಞೂ
ವಿಚಿತ್ರ, ಬೇಡವೇ ಬೇಡ ಅಂತ ಬಿಟ್ಟುಬಿಟ್ರು ಅವರು, ಯಾಕೆ ಅಂತ ನಮ್ಗೆ ಗೊತ್ತಿಲ್ಲ. ಮತ್ತು ಸುಮಾರು ನಮ್ಮ ಹೊರಗೆ ಅವರಂದರೆ ನಮ್ಮಿಂದ ಸ್ವಲ್ಪ ದೊಡ್ಡವರೇ, ಶಂಕರ ಡೋಂಗ್ರೆ ಮತ್ತು ಶಂಕರ ಜೋಶಿ. ಶಂಕರ ಜೋಶಿ ನನಗೆ ಅಣ್ಣ ಆಗುವವರು. ಅವರಿಬ್ಬರು ನನಗೆ ನೇರ ಯಕ್ಷಗಾನದ ಅರ್ಥಗಾರಿಕೆ ಪ್ರವೇಶಕ್ಕೆ ಕಾರಣ. ಶ್ರೀ ಪರಶುರಾಮ ಯಕ್ಷಗಾನ ಮಂಡಳಿ ಇತ್ತು ನಮ್ಮಲ್ಲಿ, ಈಗಲೂ ಉಂಟು ಅಂತ ಲೆಕ್ಕ ಅದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಾನು ಪ್ರವೇಶ ಮಾಡಲಿಕ್ಕೆ ಶಂಕರ ಜೋಶಿ ಮತ್ತು ಶಂಕರ ಡೋಂಗ್ರೆ ಕಾರಣ. ಹಾಗೆ ಗೋವಿಂದ ಬರ್ವೆ ಅಂತ ಒಬ್ಬರಿದ್ದರು.
ಹಾಗೆ ಹಲವು ಕಲಾವಿದರು ಆಗ ಇದ್ದರು. ನನಗೆ ಚಿಕ್ಕಪ್ಪ ಆಗುವರು ಶೇಡಿ ಗಣಪತಿ ಭಟ್ರು ಅಂತ, ಅವರು ತೆಳ್ಳಾರಿನವರು.
ಹ್ಞೂ.
ಅವರೆಲ್ಲ ಆಗ ಸೀನಿಯರ್ಸು. ನಮ್ಮ ಈಗಿನ ಪ್ರಸಿದ್ಧ ಮೊದಲೆಗಾರ AP ಪಾಠಕರಿಲ್ಲ, ಅವರ ತಂದೆ ಶ್ರೀಕಂಠ ಪಾಠಕರು, ಅವರೆಲ್ಲ ಸ್ಪೆಷಲ್ ಆಗಿ ಆಗ ಬರ್ತಿದ್ರು.
ಹೌದು ಹೌದು
ಗುಂಡಪೈಗಳಂತೊಬ್ಬರು ನಿರಕ್ಷರ ವ್ಯಕ್ತಿ, ವ್ಯಾಪಾರಿ, ಅವರು ಒಂದು ಚಂದ ಅರ್ಥ, ಅವರಿಗೆ ಪದ್ಯ ಬೇರೆಯವರು ಓದಿ ಹೇಳೋದು, ಅಕ್ಷರವೇ ಗೊತ್ತಿಲ್ಲ.
ಹೌದು.
ಅಂದರೆ ಈ ರೀತಿಯ ನಿಜವಾದ ಒಂದು ಗ್ರಾಮೀಣ ಪ್ರತಿಭೆಗಳು ಅಂತ ಹೇಳ್ತಾರೆ. ಅದು ಪರಿಪಕ್ವವಾದ ರೀತಿಯಲ್ಲಿ ನಮ್ಮ ಊರಿನಲ್ಲಿತ್ತು ಮತ್ತು ಒಳ್ಳೆ ತಾಳಮದ್ದಲೆ ಮಾಡ್ಬೋದು. ರಾಮಕೃಷ್ಣ ಭಟ್ರು ಅಂತ ಒಬ್ಬರು ಪುರೋಹಿತರು, ಸ್ವತಃ ಒಳ್ಳೆ ಮಾತುಗಾರ. ಹಾಗೆ ನೆನಪಿಸಿಕೊಳ್ಬೋದಾದ ಇನ್ನೂ ಅನೇಕರು ಇದ್ದರು ಆಗ. ವಿಷ್ಣು ಭಟ್ ಡೋಂಗ್ರೆ, ಇವರೆಲ್ಲ ನಮ್ಮ ಒಟ್ಟಿಗೆ ಆಗ ಇದ್ದವರು. ಆಗ ನಾನು ಬಹುಶಃ 4ನೇ ಕ್ಲಾಸಿನಲ್ಲಿ ನನ್ನ ಮೊದಲ ಅರ್ಥ ಹೇಳಿದ್ದು
ಹ್ಞೂ ಹ್ಞೂ
ಚೂಡಾಮಣಿ ಪ್ರಸಂಗದ ಸಂಪಾತಿ.
ಹ್ಞೂ
ನಾನು ಹೇಳಿದ ಮೊದಲ ಅರ್ಥ ಸಭೆಯಲ್ಲಿ, ಅಂದರೆ ಸಂಘದಲ್ಲಿ.
ಹ್ಞೂ ಹ್ಞೂ.
ಅದು ನನಗೆ ಈ ಶಂಕರ ಡೋಂಗ್ರೆಯವರು, ಶಂಕರ ಜೋಶಿಯವರು ಪ್ರೇರಣೆ ಕೊಟ್ಟದ್ದು. ನನಗೆ ಆಮೇಲೆ ನಾನು ಕಾರ್ಕಳಕ್ಕೆಲ್ಲ ಬಂದ ಮೇಲೆ ದೊಡ್ಡ ತಾಳಮದ್ದಲೆ ಅಂತ ಆ ವಲಯದಲ್ಲಿ ಇತ್ತಲ್ಲ ಒಂದು ತಾಲೂಕು ಮಟ್ಟದ್ದು, ಅಲ್ಲಿ ನನಗೆ ಮೊದಲ ಅರ್ಥ ಜಟಾಯು ಸಂಪಾತಿ ತಮ್ಮ.
ಹೌದು
ನೋಡಿ ಎಷ್ಟು ವಿಚಿತ್ರ ಅಂತ. ಆ ಸಂಪಾತಿ ಅರ್ಥದಿಂದ ನನ್ನ ಇನಿಷಿಯೇಷನ್. ಆಮೇಲೆ ತುಂಬ ನಾನು ಅರ್ಥ ಹೇಳಿದ್ದೇನೆ. ಆಮೇಲೆ ನಾನು ಉಜಿರೆಗೆ ಹೋಗಿ ಕಾರ್ಕಳಕ್ಕೆ ಬಂದು ಅರ್ಥ ಹೇಳಲಿಕ್ಕೆ ರೆಗ್ಯುಲರ್ ಶುರು ಮಾಡಿದ ಮೇಲೆ ಕಾರ್ಕಳದ ಅನಂತಶಯನ ಮತ್ತು ವೆಂಕಟರಮಣ ಸಂಘಗಳಲ್ಲಿ ನಾನು ಊರಿನ ತಾಳಮದ್ದಲೆಗಳಿಗೆ ಹೋಗ್ತಾನೂ ಇದ್ದೆ. ಅಂದರೆ ಊರಿನ ಸಂಪರ್ಕ ಬಿಡಲಿಲ್ಲ, ವಾರ ವಾರ ಹೋಗ್ತಿದ್ದೆವು ನಾವು.
ಹೌದು
ನಿಮ್ಗೆ ಆಶ್ಚರ್ಯ ಆಗ್ಬೋದು, 11 ಮೈಲ್ ನಡ್ಕೊಂಡು ನಾವು ಪ್ರತಿ ಶನಿವಾರ ಮನೆಗೆ ಹೋಗ್ತಿದ್ದೆವು ಆ ಕಾಲಕ್ಕೆ. ಈಗ ಮಾಳಕ್ಕೆ ಹೋಗಿ ವಾಹನ, ಮಾಳದ ಕೇಂದ್ರ ಮಲ್ಲಾರು ಅಂತ ಒಂದು ಪ್ರದೇಶ ಅದು, ನೀವು ಬಂದಿದ್ದೀರಿ ಅಲ್ಲಿಗೆ.
ಹೌದು.
ಅಲ್ಲಿಂದ ನಮ್ಮ ಮನೆಗೆ ಹೋಗಲಿಕ್ಕೆ ರಿಕ್ಷಾ ಕಾಯ್ತೇವೆ ಈಗ. ಆಗ ಎರಡು ಹೊಳೆ ದಾಟಿ ಮಳೆಗಾಲದಲ್ಲಿ, ಒಂದು ಕಡೆ ದೋಣಿ, ಒಂದು ಕಡೆ ಒಂದು ಅಪಾಯಕಾರಿಯಾದಂಥ ಸಂಕ, ಇದನ್ನು ದಾಟಿ ಊರಿಗೆ ಹೋಗ್ತಿದ್ದೆವು ನೋಡಿ. ಒಂದು ಸಂತೋಷ ಇತ್ತು ನಮಗೆ ಆ ಕಾಲದಲ್ಲಿ. ಹಾಗೆ ನಾನು ಮೊದಲು ಯಕ್ಷಗಾನಕ್ಕೆ ಪ್ರವೇಶ ಮಾಡಿದ್ದು.
ಅಂದರೆ ನಿಮಗೆ ಹಿನ್ನೆಲೆಯಾಗಿ ಒಂದು ಹಿರಿಯರ ಮೇಲ್ಪಂಕ್ತಿ
ಹೌದು, ಹಿರಿಯರು ಮತ್ತು ಪರಿಸರದಲ್ಲಿದ್ದ ದೊಡ್ಡ ಕಲಾವಿದರ ಒಂದು ಕೂಟ.
ಮತ್ತು ಬೇರೆ ಬೇರೆ ಸಂಘಟನೆಗಳು, ಯಕ್ಷಗಾನ ಸಂಘಗಳು ಎಂಬುದು ಆಗ ಬಹಳ ಜನಪ್ರಿಯವಾಗಿದ್ದು ನಿರಂತರ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವು.
ಹೌದು ಹೌದು.
ಈಗ ನಿಂತು ನೋಡಿದಾಗ ಈ ಯಕ್ಷಗಾನ ಸಂಘಗಳ ಅಂದರೆ ಈ ಒಬ್ಬ ವಾಗ್ಮಿಯನ್ನು ಅರ್ಥಧಾರಿಯನ್ನು ಸಿದ್ಧಪಡಿಸುವ ಏನು ಕೆಲಸವನ್ನು ಮಾಡ್ತಾ ಇದೆ ಈ ಸಂಘಗಳು, ಇವುಗಳ ಬಗ್ಗೆ ನಿಮಗೆ ಏನು ಅನ್ನಿಸ್ತದೆ?
ಈಗ ವಿಷಯ ಅದುವೇ. ನಾನು ಅದನ್ನು ಬಹಳ ಒತ್ತು ಕೊಟ್ಟು ಹಲವು ಕಡೆ ಹೇಳಿದ್ದೇನೆ ನನ್ನ ಭಾಷಣಗಳಲ್ಲಿ, ಬರಹಗಳಲ್ಲಿ. ಯಕ್ಷಗಾನ ಆಟಗಳಿಗಿಂತಲೂ ತಾಳಮದ್ದಲೆ ವಿಭಾಗ ಬೆಳೆದಿರುವುದೇ ಸಂಘಗಳ ಮೂಲಕ ಮತ್ತು ತಕ್ಕ ಮಟ್ಟಿಗೆ ಸರ್ವಾಂಗ ಅರ್ಥಧಾರಿ, ಸಾಮರ್ಥ್ಯಾನುಸಾರವಾಗಿ ವಿವಿಧ ಪಾತ್ರಗಳು, ಕೆಲವರು ಎಲ್ಲ ರೀತಿಯ ಪಾತ್ರಗಳನ್ನು ಹೇಳುವರೆಲ್ಲ ತಯಾರಾದ ಹೇಗೆ ಸಂಘದಲ್ಲಿ. ಸಂಘದ ಕ್ರಮ ಗೊತ್ತು, ನೀವು ಅದರಲ್ಲಿ ಇದ್ದವರು.
ಹೌದು
ಬೆಳ್ಳಾರಿಯಲ್ಲಿಯೂ ಬಹುಶಃ ವಿಟ್ಲದಲ್ಲಿಯೂ ಎಲ್ಲ ಸಂಘಗಳಲ್ಲಿ ಇದ್ದಿರಿ ನೀವು.
ಹೌದೌದು.
ಇಡೀ ಬಿಡದೆ ಪದ್ಯ ಹೇಳೋದು. ಈಗ ಅದು ಅಲ್ಲಿ ಪ್ರೋಗ್ರಾಮ್ ಆಗಿದೆ ಅಲ್ಲಿ ಕೂಡ.
ಎಡಿಟೆಡ್ ವರ್ಷನ್. ಎಡಿಟೆಡ್ ವರ್ಷನ್ ಸಂಘದಲ್ಲಿ ಮಾಡಬಾರ್ದು.
ಒಂದು ಧಾರಾವಾಹಿಯಾಗಿ ಅದು.
ಧಾರಾವಾಹಿಯಾಗಿ ಇಡೀ ಪಂಚವಟಿ ಒಂದು ಶುರು ಮಾಡಿದರೆ ಕೊನೆವರೆಗೆ ಕೆಲವರು ರಾಮಾಯಣದ ರೀತಿಯಲ್ಲಿ ಮಾಡ್ತಾರೆ, ಕೆಲವರು ಆ ದಿವಸದ ಜನರ ಅನುಕೂಲ ನೋಡಿ ಮಾಡ್ತಾರೆ. ಪ್ರಹ್ಲಾದ್ ಚರಿತ್ರೆ, ರುಕ್ಮಾಂಗದ ಚರಿತ್ರೆ, ಇದನ್ನೆಲ್ಲ ನಾನು ಕಲ್ತದ್ದೇ ನಮ್ಮ ಊರಿನಲ್ಲಿ, ಮತ್ತೆ ನನಗೆ ಸಿಕ್ಕಲಿಲ್ಲ. ಅದು ಯಾವಾಗಲೂ ಸಿಕ್ಕುವಾಗ ಪ್ರಯೋಜನ ಆಯಿತು. ಇದರಲ್ಲಿ ಒಂದು ಪ್ರಯೋಜನ ಏನಂದರೆ, ಸ್ವಲ್ಪ ಅನೌಪಚಾರಿಕವಾಗಿ ಅದರ ಪಟ್ಟು ಪೆಟ್ಟುಗಳನ್ನೆಲ್ಲ ಕಲಿತು ಫ್ರೀಯಾಗಿ ಮಾತಾಡ್ಬೋದು ಸಂಘಗಳಲ್ಲಿ.
ಹೌದು ಹೌದು
ನಿಮಗೆ ಆಶ್ಚರ್ಯ ಆಗ್ಬೋದು, ನಮ್ಮಲ್ಲಿ ಏಕಾದಶಿಯ ದಿವಸ ಅಂತ ಮಾಡಿದರು, ಒಮ್ಮೆ ಶನಿವಾರ ಅಂತ ಮಾಡಿದರು. ನನ್ನ ಬಾಲ್ಯದಲ್ಲಿ, ಆಮೇಲೆ ಹೈಸ್ಕೂಲ್ ದಿನಗಳವರೆಗೆ ತಾಳಮದ್ದಲೆ ಸಂಘ ಅದು ಅಭ್ಯಾಸ ಕೂಟ ಅಂತ ಲೆಕ್ಕ ಅಲ್ವಾ, ಕಲಾವಿದರ ಸಂತೋಷಕ್ಕಾಗಿ.
ಹೌದೌದು
ನಮ್ಮಲ್ಲಿ ಅದು ರಾತ್ರಿ ಆಗ್ತಿತ್ತು. ಸಂಘಕ್ಕೆ ಗ್ಯಾಸ್ ಲೈಟ್ ಬಂದ ದಿವಸ ಸಂಭ್ರಮವೇ ಬೇರೆ, ಅದು ಅದ್ಭುತ ಅದು ವಿಷಯ. ಆ ಕಾಲಕ್ಕೆ ಪ್ರೇಕ್ಷಕರು ಬರ್ತಿದ್ರು ಆ ತಾಳಮದ್ದಲೆಗೆ, ಪ್ರೋಗ್ರಾಮ್ ಆಗಿ ಅದನ್ನು ಜನರು ಟ್ರೀಟ್ ಮಾಡ್ತಿದ್ರು.
ಹೌದೌದು
ಕಾರ್ಕಳದಲ್ಲಿ ಅನಂತಶಯನ ಸಂಘ ಪ್ರತಿ ವಾರ ನಡೀತಿತ್ತು, ಶ್ರೀ ಅನಂತ ಪದ್ಮನಾಭ ಸ್ವಾಮಿ ಯಕ್ಷಗಾನ ಮಿತ್ರ ಮಂಡಳಿ ಅಂತ. ಆಮೇಲೆ ಕಾರ್ಕಳ ವೆಂಕಟರಮಣ ಸಂಘ ಅದೊಂದು ಬೇರೆ. ಕಾರ್ಕಳ ವೆಂಕಟರಮಣ ಅನಂತಶಯನದಲ್ಲಿ ಒಂದು ಸ್ಥಾಯಿ ಪ್ರೇಕ್ಷಕ ವರ್ಗವೇ ಇತ್ತು. ಈ ಮಾಳದ ಸಂಘ ನಲ್ಲೂರು, ನಾರಾವಿ, ದುರ್ಗ, ಅಜಕ್ಕಾರು, ಅಂಡಾರು, ಶಿರ್ಲಾಲು, ಜೋಡ್ರಸ್ತೆ, ನಾನು ತುಂಬ ನಿಮಗೆ ಮೆನ್ಷನ್ ಮಾಡಬಲ್ಲೆ. ಕಾರ್ಕಳದಲ್ಲಿ 2-3 ಸಂಘ. ಹಾಗೆ ನಾನು ಮುಂದೆ ಗೊತ್ತಾದ ಹಾಗೆ ಮಂಗಳೂರಿನಲ್ಲಿ ಮಹಮ್ಮಾಯಿ ವಾಗೀಶ್ವರಿ ಸಂಘ, ಈಗ ನೋಡಿ ಅದರದ್ದು 100ನೇ ವರ್ಷ ಈ ವರ್ಷ ಮಾಡ್ತಾ ಇದ್ದಾರೆ.
ಹೌದು.
ಕುದ್ರೋಳಿ, ಮಂಗಳಾದೇವಿ, ಉರುವ, ನಮ್ಮ ಕೃಷ್ಣಪ್ಪಣ್ಣ ಸೋಮಪ್ಪಣ್ಣ ಎಲ್ಲ ನಡೆಸ್ತಾ ಬಂದಿದ್ದಾರೆ ಅದನ್ನು ಭಾಳ ವರ್ಷದಿಂದ. ಈ ರೀತಿಯ ಸಂಘಗಳು ನಾಡಿನಾದ್ಯಂತ ಇತ್ತು,
ಅಂದರೆ ಇದೀಗ ನಿಮ್ಮ ಮಾಳ ಪರಿಸರ, ಕಾರ್ಕಳ ಪರಿಸರದ್ದು ಸಾಂಕೇತಿಕ, ಸಾರ್ವತ್ರಿಕವಾಗಿ ತಾಳಮದ್ದಲೆ ಪ್ರಚಾರ ಇರುವ ಎಲ್ಲ ಜಾಗಗಳಲ್ಲೂ ಇತ್ತು.
ಸಾಂಕೇತಿಕ. ಇದನ್ನು ಇಟ್ಟುಕೊಂಡು ಎಲ್ಲ ಇದಿತ್ತು. ಹೇಗೆ ಗೊತ್ತಾಯ್ತು ನನಗೆ, ತೀರ್ಥಹಳ್ಳಿಗೆ ನಾನು ಹೋದಾಗ ನಮ್ಮಲ್ಲಿ 50 ವರ್ಷ ಆಯ್ತು ರೀ ನಡೀತಾ ಇದೆ ಅಂದರು. ಸಿರ್ಸಿಯಲ್ಲಿ ಇನ್ನೊಂದು ಸಂಘ ಇತ್ತು, ಅದು ಹೆಚ್ಚು ಗಮನಕ್ಕೆ ಬರಲಿಲ್ಲ, ನಾವು ಅದನ್ನು ಇವತ್ತು ಇಲ್ಲಿ ದಾಖಲು ಮಾಡಲಿಕ್ಕೆ ಒಂದು ಅವಕಾಶ. ಶನೀಶ್ವರ ಕಥಾ ಕೂಟಗಳೇ ಬೇರೆ ಉಂಟು, ಅದು ಗೊತ್ತುಂಟ ನಿಮಗೆ?
ಹ್ಞೂ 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 ಹೌದು ಹೌದು.
ಅದು ಬೇರೆ ಉಂಟು. ನಾನು ಒಂದೆರಡು ಸಲ ಹೋಗಿದ್ದೇನೆ. ಅದರಲ್ಲಿ ಅರ್ಥ ಹೇಳುವ ಅನೇಕರು ಈ ಮಾಮೂಲು ತಾಳಮದ್ದಲೆಗೆ ಅರ್ಥ ಹೇಳುವುದಿಲ್ಲ ಅವರು. ಈ ಕೃಷ್ಣ ಪಾರಿಜಾತ ಅಂತ ಒಂದಿಲ್ವ, ಅದೇ ಒಂದು ತಿಟ್ಟಾಗಿದೆ ಈಗ ಉತ್ತರ ಕರ್ನಾಟಕದಲ್ಲಿ ಆಟದಲ್ಲಿ. ಹಾಗೆ ಶನೀಶ್ವರ ಕಥೆಯ ಪ್ರಸಂಗ, ಶನಿ ಕಥೆ ಅಂತ, ಅದರಲ್ಲಿ 2-3 ನಮೂನೆ ಉಂಟು.
ನಾವು ಶನಿಕತೆ ಅಂತಲೇ ಹೇಳ್ತೇವಲ್ಲ ಅದು.
ಪದ್ಯ ಓದಿ ಒಬ್ಬನೇ ಅರ್ಥ ಹೇಳೋದು, ಅರ್ಥಗಳನ್ನು ಹೇಳುವಾಗ ಭಾಗವತಿಕೆ ರೂಪದಲ್ಲಿ ಹೇಳಿ ತಾಳಮದ್ದಲೆ ರೂಪದಲ್ಲಿ, ಅರ್ಧ ತಾಳಮದ್ದಲೆ ರೂಪ, ಯಾವುದು ದಂಡಾಕಾರ ಓದುವುದು ಅಂತ ಹೇಳ್ತಾರೆ, ದಂಡಾಕಾರ ಅಂತ ಓದುವುದು ಹಾಗೆ ಹಿಮ್ಮೇಳ ಇಲ್ಲ, ಆದರೆ ಅರ್ಥಗಳು ಬೇರೆ ಬೇರೆ.
ಹೌದು ಹೌದು.
ಆ ಸಂಘಗಳಿತ್ತು. ಇವುಗಳನ್ನೆಲ್ಲ ಒಟ್ಟಾಗಿ ಪರಿಗಣಿಸಿ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡುವುದಾದರೆ, ಮುಖ್ಯವಾಗಿ ಶಿರಸಿ ಪ್ರದೇಶ ಮತ್ತು ಕರಾವಳಿಯಲ್ಲಿ ಶನಿಕಥೆಗಳು ಇತ್ತು.
ನಾಡಿನಾದ್ಯಂತ ಈಗಲೂ ನಾವು ಸರ್ವೆ ಮಾಡಿ ಒಂದು ಅಗತ್ಯ ಇದೆ ಯಕ್ಷಗಾನ ಸಂಘಗಳು ಇದ್ದದ್ದು ಮತ್ತು ಈಗ ಇರುವಂಥದ್ರ ಒಂದು ಸೋರ್ಸ್ ಬುಕ್ ಡೈರೆಕ್ಟ್ರಿ ಮಾಡಬೇಕು ಅಂತ ಮೊನ್ನೆ ಒಂದು ಕಡೆ ನಾನು ಸಲಹೆ ಕೊಟ್ಟೆ, ಇದು ದಾಖಲಾತಿ ಆಗಬೇಕು ಎಲ್ಲಿತ್ತು ಅಂತ. ಇವುಗಳು ಮಾಡಿದ ದೊಡ್ಡ ಪ್ರಯೋಜನ ಅಂದರೆ ಅರ್ಥಧಾರಿಗಳನ್ನು ಕೊಟ್ಟದ್ದು. ಮತ್ತು ನೀವು ನೋಡಿ, ಸಮರ್ಥರಾದ ಅರ್ಥಧಾರಿಗಳೆಲ್ಲ ಸಂಘಗಳ ಮೂಲಕ ಬಂದವರೇ ನನ್ನ ದೃಷ್ಟಿಯಿಂದ.
ಹೌದು ಹೌದು
ನಿಮಗೊಂದು ಉದಾಹರಣೆ ಹೇಳೋದಾದರೆ, ಕಾಸರಗೋಡಲ್ಲಿ ನೀವು ಕೇಳಿರಬಹುದಾದ ಹೆಸರು ಶೇಣಿಯವರ ಸಾಮಗ್ರಿಗಿಂತಲೂ ಹಿಂದಿನ ತಲೆಮಾರಿನ ಆದೂರು ಪೂಜಾರಿಯವರು ಅಂತ ಒಬ್ಬರಿದ್ದರಂತೆ, ಅಗ್ಗಿತಾಯರು, ಆಮೇಲೆ ಇದೇ ಶೇಣಿಯವರು, ಸಾಮಗರು, ಈಚೆಗೆ ಉಡುಪಿ ಸೈಡ್ನ ಅನೇಕ ಅರ್ಥಧಾರಿಗಳು. ನಾನು ಮೆನ್ಷನ್ ಮಾಡ್ತಾ ಹೋಗ್ಬೋದು, ಹೆಸರು ಹೇಳೋದು ಮುಖ್ಯ ಉದ್ದೇಶ ಅಲ್ಲ.
ಹೌದು
ಒಬ್ಬ ಅರ್ಥಧಾರಿಗೆ ಬೇಕಾದ ಅನುಭವ, ಪ್ರಸಂಗ ಅನುಭವ, ಪುರಾಣ ಅನುಭವ ತಾನಾಗಿ ಒದಗುತ್ತಿತ್ತು. ಅದು ತಾಳ್ಮದದಲ್ಲಿ ಮಾತ್ರ ಅಲ್ಲ, ಅದು ಫೆಲೋಶಿಪ್, ಅಲ್ಲಿ ಸೇರುವುದು, ಮಾತನಾಡೋದು, ಕೆಲವು ಸಂಘರ್ಷಗಳು ಆಗ್ತಿತ್ತು.
ಹೌದು ಹೌದು
ಮತ್ತು ಸಂಘಗಳಲ್ಲಿ ಸ್ವಲ್ಪ ಮೇಲ್ಮಟ್ಟದ ಅವರನ್ನು ಕರೆದು ಮಾಡುವ ಕ್ರಮ ಇತ್ತು ನಮ್ಮಲ್ಲಿ.
ಹೌದು
ಅದಕ್ಕೆ ಮಾತೇ ಹಾಗೆ, ಸಂಗೊಡೆ ಎಡ್ಡೆ ಇತ್ತು ನಕ್ಲನ್ ಲೆಪ್ಪುಲೆ ಅಂತ. ನಿಮಗೆ ಸ್ವಲ್ಪ ಡಿವಿಯೇಟ್ ಮಾಡಿ ಒಂದು ಘಟನೆ ಹೇಳುವುದಾದರೆ, ಬಂಟ್ವಾಳದಲ್ಲಿ ಒಂದು ತಿಂಗಳು ನಡೀತದಲ್ಲ ಇನ್ವೈಟೆಡ್, ಅದು ಮೊದಲು ಲೋಕಲ್ನವರಿಂದಲೇ ನಡೀತಿದ್ದದಂತೆ 40-50ನೇ ಇಸ್ವಿವರೆಗೆ.
ಹೌದು ಹೌದು ಹೌದು
ಆಮೇಲೆ ಸಂಘಗಳನ್ನು ಕರೆಸೋದು ಶುರುವಾದಂತೆ. ಅಲ್ಲಿ ನನ್ನ ಸಲಹೆಯಿಂದ 60ರ ದಶಕದಲ್ಲಿ ಒಂದು ಉಪಕ್ರಮ ಆಯಿತು. ಈ 20-28 ದಿವಸ ತಿಂಗಳಲ್ಲಿ ಶ್ರಾವಣ ಮಾಸದ ವೆಂಕಟರಮಣನ ಸೇವೆ, ಅದು ತಿರುಮಲ ವೆಂಕಟರಮಣ.
ಹೌದು
ಅದರಲ್ಲಿ ಆಯ್ದವರಿಂದ ಒಂದು ಎರಡು ತಾಳಮದ್ದಲೆ ಮಾಡಿಸಿ ಅಂತ ಹೇಳಿದ್ದೆ ನಾನು. ಇದು ಹೊಸಬರ ಬೆಳಕಿಗೆ ಬರಲಿಕ್ಕೆ ಕಾರಣ. ಬೇಕಾದರೆ ಅವರನ್ನು ದೊಡ್ಡ ತಾಳಮದ್ದಲೆಗೂ ಮುಂದೆ ತೆಕ್ಕೊಳ್ಳಿ.
ಹೌದು.
ಮೊದಲು 4 ಆಗ್ತಿತ್ತಂತೆ ಹಾಗೆ, ಮತ್ತು ಒಂದು ಮಾಡಿ ಎರಡು ಮಾಡಿದ ಅಂಥದ್ದಕ್ಕೆ ನಾನು ಭಾಗವಹಿಸಿದ್ದೇನೆ. ಇವುಗಳ ಮೂಲಕ ಕಲಾವಿದರು ಯಾರಾದರೂ ಬೆಳಕಿಗೆ ಬಂದರು, ಮಾತುಗಾರಿಕೆ ಕಲಿತರು, ಮತ್ತು ನಿರಪೇಕ್ಷವಾಗಿ ಈಗ ಒಂದ ಎರಡು ಅರ್ಥ ಹೇಳುವ ಅಭ್ಯಾಸ ಆದ ಕೂಡ ಅವನಿಗೆ ಪ್ರೋಗ್ರಾಮ್ ಬೇಕು. ಈಗಿನ ಕಾಲ ಇರ್ಬೋದು, ಗೌರವಧನ ಪಡೆಯುವ ಕಲಾವಿದನಾಗಿ ಇಂಟ್ರೊಡ್ಯೂಸ್ ಆಗುವಂಥ ಸಭೆಯಲ್ಲಿ ಆ ರೀತಿ ಅವಕಾಶವೇ ಈಗ ಹೊಸಬರಿಗೂ ಬೇಕು. ಈ ಸಂಘಗಳಿಂದ ತಯಾರಾದ ಅರ್ಥಧಾರಿಯೇ ಪರ್ಫೆಕ್ಟ್ ಅರ್ಥಧಾರಿ.
ಅಂದರೆ ಇವು ಒಂಥರ ತರಬೇತಿ ಕೇಂದ್ರಗಳ ಹಾಗೆ ಕೆಲಸ ಮಾಡ್ತವೆ.
ಹೌದೌದು, ಸರಿಯಾದ ರೀತಿಯಲ್ಲಿ. ಅಲ್ಲಿ ಒಂದು 6-8 ವರ್ಷ ಅರ್ಥ ಹೇಳದೆ ಅವನು ಬೆಳಕಿಗೆ ಬರ್ತಿರಲಿಲ್ಲ. ಯಕ್ಷಗಾನದಂತಹ ಕಲೆಗಳ ಅಖಿಲ ಭಾರತೀಯವಾದ ವಿದ್ಯಮಾನ ನಿಮಗೆ ಸ್ವಲ್ಪ ಹೇಳುವುದಾದರೆ, ಲುಕಿಂಗ್ ಬ್ಯಾಕ್, ಯಾವುದೇ ಟ್ರೆಡಿಷನಲ್ ಆರ್ಟ್, ಪಾರಂಪರಿಕ ಕಲೆಯಲ್ಲಿ ಜನರೊಟ್ಟಿಗೆ ಸಂಪರ್ಕ ಸಾಧಿಸಲಿಕ್ಕೆ ಒಂದು 8-10 ವರ್ಷ ಆದರೂ ಹೋಗ್ತದೆ. ಈಗ ನಮ್ಮ ವೀರಭದ್ರ ನಾಯಕರೋ, ಹರಡಿ ರಾಮಗಾಣಿಗರೋ, ಗೋವಿಂದ ಭಟ್ರೋ, ರಾಮಯ್ಯಗಳು ಒಂದು ಎಸ್ಟಾಬ್ಲಿಷ್ ಆಗಲಿಕ್ಕೆ 10 ವರ್ಷ ಹೋಗಿರ್ಲಿಕ್ಕಿಲ್ವ. ಈಗಿನ ಹಾಗೆ 1-2 ವರ್ಷದಲ್ಲಿ ಸ್ಟಾರ್ ಡಮ್ ಬರುವುದಿಲ್ಲಲ್ಲ.
ಹೌದೌದು.
ಆಗ ಹೀಗಿದ್ದ ತಯಾರಿಯಲ್ಲಿ ಆಗ್ತಿತ್ತು.
ಅಂದರೆ ಈ ಸಂಘದಲ್ಲಿ ಅಭ್ಯಾಸ ಆದವ ಕರ್ಣಪರ್ವದ ಕರ್ಣನಿಗೂ ಸರ್ಪಾಸ್ತ್ರಕ್ಕೂ ಎರಡಕ್ಕೂ ಸಿದ್ಧನಾಗಿ ಬರ್ತಿದ್ದ.
ಹಾಂ, ನಾನು ಎರಡನ್ನು ಹೇಳಿದೆ, ಕರ್ಣ, ಶಲ್ಯ, ಕೌರವ.
ಅಂದರೆ ಒಂದು ಪದ್ಯದ ಅರ್ಥಕ್ಕೂ ಸಮಗ್ರ ಪ್ರಸಂಗವನ್ನು ಆವರಿಸುವ ಪಾತ್ರಕ್ಕೆ ಎರಡಕ್ಕೂ ಸಿದ್ಧನಾಗ್ತಿದ್ದ.
ಹೋ, ಅದೇ ನಾನು ಬಹುಶಃ ಕರ್ಣಪರ್ವದಲ್ಲಿ ಮೊದಲು ಹೇಳಿದ್ದೆ ಸರ್ಪಾಸ್ತ್ರ, ಕ್ಷೇಮಧೂರ್ತಿ, ಭೀಮ, ವೃಷಸೇನ ಎಲ್ಲ ಹೇಳಿದ ಮೇಲೆ ಅಪರೂಪಕ್ಕೆ ಧರ್ಮರಾಯ ಸಿಕ್ಕಿತು. ಅರ್ಜುನ, ಶಲ್ಯ, ವೃದ್ಧ ಬ್ರಾಹ್ಮಣ ಮಾತ್ರ ಬೇರೆ ಹೇಳಿಸುವ ಕ್ರಮ ಇತ್ತು ಆಗ. ಅದೆಲ್ಲ ಬೇರೆ ಬೇರೆ ವೆರೈಟಿ ಇತ್ತು. ಮತ್ತು ದುಶ್ಯಾಸನ ವಧೆಯ ಭಾಗವೂ ಮಾಡ್ತಿದ್ರು ತಾಳದ.
ಅಂದರೆ ಒಂದು ಅರ್ಥಗಾರಿಕೆ ಎಲ್ಲ ಆಯಾಮಗಳ ಅಭ್ಯಾಸವೂ ಅವನಿಗಾಗಿರ್ತಿತ್ತು.
ಹೌದು, ಪ್ರಸಂಗದ ನಡೆ. ಈಗ ನೋಡಿ, ಸೈಡ್ ವಿಂಗ್ಸಿಂದ ಬಂದ ಅರ್ಥಧಾರಿಗಳು ಸಂಘದಲ್ಲಿ ತಯಾರಾಗದೆ ಆದವರದ್ದು ನೀವು ನೋಡಿದರೆ, ನಾವು ಹೆಸರುಗಳನ್ನು ಹೇಳೋದು ಸೌಜನ್ಯ ಅಲ್ಲ, ನಡುವೆ ಸ್ಕಿಪ್ಪಾಗಿ ಹೋಗುವ ಕಥೆ ಉಂಟು ನೋಡಿ, ಬಿಟ್ಟು ಹೋಗ್ತೇವೆ.
ಹೌದು
ಈಗ ಕರ್ಣಪರ್ವ ಶಲ್ಯ ಸಾರಥ್ಯ ಸ್ವೀಕಾರ ಆಯಿತಾ, ಆದಲ್ಲಿಗೆ ಇತ್ತಲು ಹತ್ತಿತ್ತು ಕರ್ಣಾರ್ಜುನರಿಗೆ. ಕರ್ಣಾರ್ಜುನದ ಯುದ್ಧ ಶುರುವಾಗ್ತದೆ. ನಡುವೆ ಏನು ನಡೀತು ಅಂತಲೇ ಗೊತ್ತಿಲ್ಲ, ಅರ್ಥಧಾರಿಗಳಿಗೆ ಗೊತ್ತಿಲ್ಲ.
ಹೌದು
ಅಶ್ವತ್ಥಾಮ ನೀತಿ ಉಂಟು, ಗೊತ್ತಿಲ್ಲ. ಶಿಬಿರ ಪ್ರಕರಣವೇ ಅನೇಕರಿಗೆ ಗೊತ್ತಿಲ್ಲ. ಕರ್ಣ ಪಟ್ಟಾಭಿಷೇಕ ಉಂಟಲ್ಲ ಶುರುವಿಗೆ, ಅಶ್ವತ್ಥಾಮ ನನಗೆ ಬೇಡ ಹೇಳೋದು, ಇದನ್ನು ಸಮೇತ ನಾವು ಮಾಡ್ತಿದ್ದೆವು.
ಹೌದು
ರುಕ್ಮಾಂಗದ ಚರಿತ್ರೆ, ಧರಣಿಪ ರುಕ್ಮಾಂಗದ ಅಖ್ಯನ ವಿಭವದಿ ಹರಿತಂದೋಲಗವಿಯುತ್ತ, ಅಲ್ಲಿಂದ ತೊಡಗಿ ಹರಿದರ್ಶನ ಕೊನೆ ಆಗುವವರೆಗೆ ಬಿಡದೆ ಆ ಗಂಧರ್ವನ ಪಾತ್ರವು ತೆಕ್ಕೊಂಡು ಇಡೀ ಮೋಹಿನಿಯ 2-3 ಪ್ರಕರಣಗಳು, ಧರ್ಮಾಂಗದ ದಿಗ್ವಿಜಯ ಪ್ರಸಂಗವೂ ಬಾಯಿಗೆ ಬರ್ತಿತ್ತು.
ಹೌದು
ಮತ್ತು ಸ್ಪಷ್ಟವಾಗಿ ನಾನು ಹೇಳ್ತೇನೆ, ಇಡೀ ಪದ್ಯ ಅಲ್ಲದಿರು ತಕ್ಕ ಮಟ್ಟಿಗೆ ಪದ್ಯಗಳ ಅನುಕ್ರಮ ಮತ್ತು ನಡೆ ಗೊತ್ತಿಲ್ಲದವ ಅರ್ಥಧಾರಿ ಅಲ್ಲ. ಈಗ ಒಂದು ದಿವಸ ಒಂದು ಪುಸ್ತಕದ ಬಿಡುಗಡೆಗೋ ಒಂದು ಹೊಸದಾಗಿಯೋ ನಾವು ಪುಸ್ತಕ ನೋಡಿ ಪದ್ಯ ಅರ್ಥ ಹೇಳೋದು.
ಹೌದು
ಈ ಪುಸ್ತಕ ಎದುರಿಟ್ಟುಕೊಂಡು, ಚೀಟಿ ಎದುರಿಟ್ಟುಕೊಂಡು ಅರ್ಥ ಹೇಳುವಿಕೆ ಅನ್ನೋದು ಅದು ಸ್ವರಸ ಅಲ್ಲ, ಸಲೀಸು ಅಲ್ಲ. ಈ ಸಂಘಗಳು ಅರ್ಥಧಾರಿಗಳನ್ನು ತಯಾರು ಮಾಡಿದವು. ಅವರು ಎರಡು ರೀತಿಯ ಕೆಲಸ ಮಾಡಿದರು ಕಲ್ಚರ್. ಏನು ಗೊತ್ತುಂಟಾ? ಈಗ ನೀವು ಹತ್ತಾರು ವರ್ಷ ಸಂಘಗಳಲ್ಲಿ ಅರ್ಥ ಹೇಳಿದವರಲ್ಲ, ಬಹುಶಃ ಬಳ್ಳಾರಿಯಲ್ಲಿ ವಿಟ್ಲಕ್ಕೆ ಬಂದ ಮೇಲೆಯೂ
ಎಲ್ಲ ಈಗಲೂ ಹೇಳ್ತಾ ಇದ್ದೇನೆ.
ಒಂದು ಜನರಲ್ಲಿ ಕಲೆಯ ಸಂಸ್ಕಾರ ಉಂಟು ಮಾಡಿದವು, ಇನ್ನೊಂದು ಕಲಾವಿದರನ್ನು ತಯಾರು ಮಾಡಿದವು. ಅದರಲ್ಲಿ ಇದ್ದವರೆಲ್ಲ ಕಲಾವಿದರಾದರೂ ಅಂತಲ್ಲ, ಆದರೆ ಆ ಭೂಮಿಕೆ ನಿರ್ಮಾಣ ಆಯಿತು.
ಹೌದು.
ಈಗ ಏನಾಗಿದೆ ಗೊತ್ತುಂಟಾ? ಲಾಂಗ್ ರನ್ನಲ್ಲಿ ಯಕ್ಷಗಾನ ತಾಳಮದ್ದಲೆ ಕ್ಷೇತ್ರಕ್ಕೆ ದೊಡ್ಡ ಆಪತ್ತು ಇದು, ಸಂಘಗಳಿಲ್ಲದಿರುವುದು. ನಾನು ಯಾವಾಗಲೂ ಒಂದು ಕೊಡುವ ನನ್ನ ಒಂದು ಮೆಚ್ಚಿನ ಉದಾಹರಣೆ ಅದು, ಅಡ್ಡ ಬಿದ್ದ ತೆಂಗಿನ ಮರ ಅಂತ. ಈ ತೆಂಗಿನ ಮರ ಅಡ್ಡ ಬಿದ್ದು ಮೇಲ್ಕಂಡೆ ಆಗಿ, ಕಂಡೆ ಮೇಲೆ ಆಗಿ ಸ್ವಲ್ಪ ಅಡ್ಡ ಬೀಳ್ತದಲ್ಲ, ಅದು ಒಂದು 4-6 ವರ್ಷ ಬದುಕಿ ಕಾಯಿ ಕೊಡ್ತದೆ, ಆಮೇಲೆ ಅದು ಒಣಗ್ತದೆ.
ಹೌದು, ಹೌದು,
ಹಾಗೆ ನಮ್ಮ ಯಕ್ಷಗಾನ ಸಂಘಗಳು ಬಂದ ಕಲಾವಿದರು ಅಡ್ಡ ಬಿದ್ದ ತೆಂಗಿನ ಮರದಿಂದ ಬಂದ ಹಣ್ಣುಗಳ ಹಾಗೆ ಈಗಲೂ ಅದು ಜೀವಂತ ಉಂಟು ಒಂದು ರೀತಿಯಲ್ಲಿ, ಅದರ ಪರಂಪರೆ ಜೀವಂತ ಉಂಟು.
ಜೀವಂತ ಉಂಟು.
ಸಂಘಗಳ ಅರ್ಥಧಾರಿಗಳೇ ಅಲ್ಲದೆ ಪ್ರೋಗ್ರಾಮ್ನಲ್ಲೇ ತಯಾರಾದ ಅರ್ಥಧಾರಿಗಳು, ಅವರನ್ನು ಏನು ಹೇಳಬೇಕು ನನಗೆ ಗೊತ್ತಿಲ್ಲ, ಅವರು ನೇರ ವೇದಿಕೆಗೆ ಬರುವುದು. ವರ್ಷಕ್ಕೊಮ್ಮೆ ತಾಳಮದ್ದಲೆಗಳಾಗುವಲ್ಲಿ ನಿಮಗೂ ಗೊತ್ತಿರುವ ಒಂದು ಕೆಲವು ಕಡೆಗಳಲ್ಲಿ ವರ್ಷಕ್ಕೆ ಒಂದೆರಡು ಅರ್ಥಗಳನ್ನೇ ಅವರು ವ್ಯವಸ್ಥಾಪಕರ ಪೈಕಿ ಅವರ ಅವರ ನಿಕಟವರ್ತಿಗಳು ಹಾಗೆ ಅರ್ಥ ಹೇಳುವುದು ನೋಡಿರ್ಬೋದು ನೀವು.
ಹೌದು.
ಅವರು ಮತ್ತೆ ಇಡೀ ವರ್ಷ ಅರ್ಥ ಹೇಳುವುದಿಲ್ಲ, ಅವರು ವೇದಿಕೆ ಅರ್ಥಧಾರಿಗಳಾಗೇ ಬರುವುದು. ಅದು ರಾಂಗ್, ಅದು ಕಲೆಯನ್ನು ಬೆಳೆಸುವ ರೀತಿಯಲ್ಲ. ನಾನು ಸಂಘದ ಮಾಳ ಸಂಘ, ಕಾರ್ಕಳ ಅನಂತಶಯನ ಸಂಘ, ವೆಂಕಟರಮಣ ಸಂಘ ಮೂರರ ಪ್ರೇರಣೆಯಿಂದ ಧಾರಾಳವಾದ ಪ್ರಯೋಜನ ಪಡೆದವ. ಮತ್ತೆಯೂ ನಾನು ಸಾಣೂರು, ಮೂಡಬಿದ್ರೆ, ಕಟೀಲು ಪರಿಸರಗಳು, ಅಲ್ಲಿ ಸಂಘದ ತಾಳಮದ್ದಲೆಗಳಿಗೆ ನಾನು ಹೋಗಿದ್ದೇನೆ. ಮಂಗಳೂರಿನಲ್ಲಿ ನಾನು ನೆಲೆಯಾಗಿ ಮೊದಲ ವರ್ಷಗಳಲ್ಲಿ, ಮತ್ತೆ ನನ್ನ ಜೀವನದ ರೀತಿ ಬದಲಾಯಿತು, ಪುರುಸೊತ್ತಿಲ್ಲದೆ ಹೋಯಿತು. ಆದಿತ್ಯವಾರ ಅವಕಾಶ ಇದ್ದಾಗೆಲ್ಲ ನಾನು ಇದೇ ಈಗ 100ನೇ ವರ್ಷ ಆಚರಿಸ್ತಾ ಇರುವ ವಾಗೀಶ್ವರಿ ಯಕ್ಷಗಾನ ಸಂಘ, ನಾವು ಮಹಾಮಾಯಿ ಸಂಘ ಅಂತ ಹೇಳುವುದು, ಅಂದರೆ ಅದು ತಾಳಮದ್ದಲೆ ನಡೆಯುವುದಲ್ಲಿ ಕಾರ್ ಸ್ಟ್ರೀಟ್ ವೆಂಕಟರಮಣ ದೇವಸ್ಥಾನದ ಹತ್ರ, ಅದಕ್ಕೂ ನಾನು ಹೋಗ್ತಿದ್ದೆ. ಅಲ್ಲಿಯೂ ಇದ್ದ ಕಲಾವಿದರದ್ದು ನಮಗೆ ಪರಿಚಯ ಆಗ್ತಿತ್ತು. ಇದೇ ವಾಗೀಶ್ವರಿ ಸಂಘದಲ್ಲಿ ಆ ಕಾಲದಲ್ಲಿ ಮಂಗಳೂರಿನ ದೊಡ್ಡ ಅರ್ಥಧಾರಿಗಳಿದ್ದರು.
ಈ ಒಂದು ನಿಮ್ಮ ಮತ್ತು ನಿಮ್ಮ ಹಿಂದಿನ ಮತ್ತು ನಿಮ್ಮ ಒಂದು ಮುಂದಿನ ತಲೆಮಾರು ಈ ಸಂಘಗಳಲ್ಲಿ ತರಬೇತಿಯನ್ನು ಪಡೆದಿತ್ತು, ಸಿದ್ಧವಾಗಿ ಬಂತು.
ಹೌದು, ತಯಾರಾಯಿತು, ಮುಂದೆ ಆಗಲಿಲ್ಲ ಅದು.
ಈ ಹೀಗೆ ಬಂದ ಅರ್ಥಧಾರಿಗಳು ರೂಪಿಸಿದ ಒಂದು ತಾಳಮದ್ದಲೆ ಅರ್ಥಗಾರಿಕೆಯ ವಿಧಾನ ವಿನ್ಯಾಸ ಈಗ ಹೊಸಬರು ಬಂದಾಗ ಸ್ವಲ್ಪ ಪರಿಣಾಮ ಆಗಿದೆ ಅದರ ಮೇಲೆ.
ಹೌದು, ಆ ವಿಧಾನ, ಪರಂಪರೆ, ವಿನ್ಯಾಸ ಆಗಿದೆ.
ಈ ಎರಡರ ಒಟ್ಟು ಮಿಶ್ರಣ ಅಥವಾ ಅದರ ಪರಿಣಾಮ ಈಗ ತಾಳಮದ್ದಲೆ ಅರ್ಥಗಾರಿಕೆ ಮೇಲೆ ಹೇಗೆ ಆಗಿದೆ ಅಂತ ನಿಮಗೆ ಅನ್ನಿಸ್ತದೆ?
ಹೌದೌದು,
ಅಂದರೆ ನೀವು ಕಂಡ ಮೊದಲ ಅಲ್ಲಿನ ಅರ್ಥಧಾರಿಗಳ ಅರ್ಥ ಮತ್ತು ಈಗ ನಡೀತಾ ಇರುವ ಅರ್ಥಗಾರಿಕೆ, ಇದರಲ್ಲಿ ಅದು ಪರಿವರ್ತನೆ.
ಹಾಂ,
ನಾವು ಒಳ್ಳೆಯದು ಕೆಟ್ಟದನ್ನು ನಾವು ಹೇಳಲಿಕ್ಕಾಗುವುದಿಲ್ಲ.
ಹೌದಪ್ಪ. ಅಲ್ಲ, ನಾವು ಅಬ್ಸರ್ವರ್ಸ್ ಆಗಿ ಹೇಳ್ಬಹುದಷ್ಟೇ.
ಅಂದರೆ ವ್ಯತ್ಯಾಸಗಳು ಏನಾಗಿದೆ ಅಂದರೆ
ಅದರಲ್ಲಿ ನಾವು ವ್ಯಾಲ್ಯೂ ಜಡ್ಜ್ಮೆಂಟ್ ಕೊಡುವುದು ಬೇರೆ, ಒಂದು ಏನಾಗಿದೆ ಅಂತ ನೋಡುವುದು ಬೇರೆ
ಒಂದು ರಂಗಭೂಮಿಯ ಪರಿವರ್ತನೆಗಳು ಏನಾಗಿದೆ?
ದೃಷ್ಟಿಯಿಂದ. ಒಂದು ಏನಂದರೆ, ಈ ಸಂಘಗಳಲ್ಲಿ ತಯಾರಾದ ಅರ್ಥಧಾರಿಕೆಯಲ್ಲಿ ಸ್ವರದ ಬಳಕೆ, ಶ್ರುತಿ ಮೈತ್ರಿ, ಶ್ರುತಿ ಲೀನತೆ, ಆ ಶ್ರುತಿಯ ಅರ್ಥಗಾರಿಕೆ, ಶ್ರುತಿಯ ಬಗ್ಗೆ ನನ್ನದಾದ ಕೆಲವು ಅಭಿಪ್ರಾಯಗಳಿದ್ದಾವೆ.
ಹೌದು,
ಅರ್ಥಗಾರಿಕೆಗೆ ಶ್ರುತಿ ಬೇಡ ಅಂತ ನಾನು ಹೇಳಿದೆ ಅಂತ ಪ್ರಚಾರ ಮಾಡಿದರು ಕೆಲವರು. ಬೇಡ, ಹೌದು ವಿಷಯ ನಾನು ಬೇಡ ಅಂತ ಹೇಳಿಲ್ಲ, ಕಂಟಿನ್ಯೂಸ್ ಆಗಿ ಶ್ರುತಿಯಲ್ಲಿ ಅರ್ಥ ಹೇಳೋದು ಸಂಭವ ಅಲ್ಲ ಅಂತ ನಾನು ಹೇಳಿದ್ದಷ್ಟೇ.
ಅಲ್ಲ, ಅದು ಬಹಳ ದೊಡ್ಡ ಚರ್ಚೆಯ ವಿಷಯವೇ ಆಗಿತ್ತದು,
ನಾನು ಈಗ ಜನಪ್ರಿಯವಾಗಿ ಶ್ರುತಿ ಅಂತ ಏನು ಹೇಳ್ತಾರೆ ಹಾಗೆ ಅರ್ಥ ಹೇಳ್ತೇನೆ, ನಾನು ಹೇಳಬಲ್ಲೆ ಕೂಡ.
ಕೇಳಿದೆ ನಾನು.
ಒಂದು ಏನಂದರೆ ಸ್ವರದ ಬಳಕೆ. ನಾನು ಶ್ರುತಿ ಎಂಬುದಕ್ಕೆ ಒಬ್ಬರಿಬ್ಬರು ಕಲಾವಿದರು ಹಿರಿಯರು ನನಗೆ ಹೇಳಿದ ಹಾಗೆ, ಒಂದು ತೀರಾ ಸಾಮಾಜಿಕ ಲೋಕಧರ್ಮಿ ಅಲ್ಲದ ನಾಟ್ಯಧರ್ಮಿ ಸ್ವರ, ಕೃತಕ ಸ್ವರದ ಬಳಕೆ. ಕೃತಕ ಅಂದರೆ ನಾವು ಹೇಳುವ ಇನ್ನೊಂದು ಅರ್ಥದಲ್ಲಿ ಅಲ್ಲ, ಒಂದು ಆರ್ಟಿಫಿಷಿಯಲ್ ಡ್ರಾಮಾ ಟೋನ್, ಆ ಟೋನ್ ಇರಬೇಕೆಂಬ ಅರ್ಥದಲ್ಲಿ ಹೇಳಿದ್ದು ಅಂತ.
ಅಲ್ಲ ಅಲ್ಲ, ಸ್ವರವನದ್ದೇ, ಆದರೆ ಅದಕ್ಕೆ ಕೊಡುವ ಒತ್ತು
ಹೌದೌದು ಹೌದು, ಒತ್ತು ಮತ್ತು ಅದರ ಬಳಕೆಯ ರೀತಿ ಉಂಟಲ್ಲ, ಅದು ನಾಟಕೀಯತೆಯಿಂದ ಕೂಡಿದ, ಅದಕ್ಕೆ ಯಕ್ಷಗಾನೀಯವಾದ ರೂಪ ಅಂತ.
ಸ್ವಲ್ಪ ವಾಲ್ಯೂಮ್.
ಮತ್ತು ಅದು ಇರುವುದು ಗಾತ್ರದಲ್ಲಿ ಅಲ್ಲ, ಅದನ್ನು ಬಳಸುವ ರೀತಿಯಲ್ಲಿ.
ಹ್ಞೂ. ವಿನ್ಯಾಸದಲ್ಲಿ.
ಈಗ ನಮ್ಮಲ್ಲಿ ಸಾಮಾನ್ಯ ಸ್ವರ ಇದ್ದವರು, ಪಕ್ಕನೆ ನಾನು ನೆನಪು ಮಾಡಿ ಹೇಳೋದು, ಪೊಳಲಿ ಶಾಸ್ತ್ರಿಗಳು ದೊಡ್ಡ ಸ್ವರ ಏನಿರಲಿಲ್ಲ ಅವರಿಗೆ, ಆದರೆ ಅವರು ಸ್ವರವನ್ನು ಅದ್ಭುತವಾಗಿ ಬಳಸ್ತಿದ್ರು. ಅವರು ರಾವಣ, ಮಾಗಧ ಎಲ್ಲ ಪರಿಣಾಮಕಾರಿಯಾಗಿ ಹೇಳ್ತಿದ್ರು.
ಹ್ಞೂ.
ಈಗ ಹೋಲಿಸಿ ನೋಡಿದರೆ ಪೊಳ್ಳೆ ದೇಶೆಟ್ಟರಿಗೋ ಶೇಣಿಯವರಿಗೋ ಇದ್ದಾಗಿದ್ದ ಸ್ವರ ಇರಲಿಲ್ಲ ಅವರಿಗೆ.
ಹೌದು.
ಆದ್ದರಿಂದ ಅದು ಆರ್ಟಿಸ್ಟಿಕ್ ಕ್ವಾಲಿಟಿ, ಅದೊಂದು ಬೇರೆ ವಿಷಯ. ಅದು ಒಂದು ಸಂಘದಲ್ಲಿ ಯಕ್ಷಗಾನದ ಅರ್ಥಗಾರಿಕೆ ಶೈಲಿ ಇತ್ತು. ಸಂಘಗಳಿಂದ ಅಲ್ಲದವರದ್ದು, ಸಂಘದವರು ಅದನ್ನು ಹಳ್ಳಿಯ ಭಾಷೆಯಲ್ಲಿ ಹೇಳುವುದನ್ನು ನೀವು ಕೇಳಿರ್ಬೋದು, ಅದು ಸಾಹಿತ್ಯದ ಅರ್ಥ ಅಂತ.
ಹ್ಞೂ.
ಸಾಹಿತ್ಯದ ಅರ್ಥ ಅಂದರೆ ಹೀಗೆ ಭಾಷಣ ಉಪನ್ಯಾಸ ಮಾಡಿದಾಗೆ ವಿಷಯ ಎಕ್ಸ್ಪ್ಲೈನ್ ಮಾಡೋದು, ಅದು ಯಕ್ಷಗಾನಕ್ಕೆ ಹೊಂದುವುದಿಲ್ಲ ಅಂತ. ತುಂಬ ಇತ್ತೀಚೆಗೆ ಸಹ ನೀವು ಕೇಳಿರ್ಬೋದು ಕೆಲವು ಅರ್ಥಗಾರಿಕೆಗಳ ಬಗ್ಗೆ ಮಾತಾಡುವಾಗ, ಅದು ಒಳ್ಳೆಯದುಂಟು, ಮಾತು ಚಂದ ಉಂಟು, ಬುದ್ಧಿವಂತಿಕೆ ಪ್ರತಿಭೆ ಎಲ್ಲ ಉಂಟು, ಆದರೆ ಅದು ಅರ್ಥ ಆಗಲಿಲ್ಲ ಅಂತ, ಯಕ್ಷಗಾನೀಯತೆಯ ಕೊರತೆ ಇದೆ ಅಂತ.
ಅಂದರೆ ನಾವು ಸಾಮಾನ್ಯವಾಗಿ ತಾಳಮದ್ದಲೆ ಅರ್ಥಗಾರಿಕೆ ಅನ್ನುವುದನ್ನು ಎಲ್ಲಿಯಾದರೂ ಒಂದು ಧ್ವನಿಮುದ್ರಣದ ಒಂದು ಪೀಸು ಕೇಳುವಾಗಲೂ ಹಿಮ್ಮೇಳ ಇಲ್ಲದೆ ಇದು ಅರ್ಥ ಅಂತ ಅನ್ನಿಸುವ ಹಾಗೆ.
ಹೌದು ಹೌದು ಹೌದೌದು, ಹಾಂ, ಇದು ಅರ್ಥ ಅಂತ ಆಗಬೇಕು. ಹಿಮ್ಮೇಳ ನಿರಪೇಕ್ಷವಾಗಿ ಪದ್ಯವನ್ನು ತೆಗೆದು ಆ ಒಂದು ಮಾತಿನ ಪೀಸ್ ಮಾತ್ರ ಕೇಳಿದರೆ ಅದೊಂದು ಉಪನ್ಯಾಸದ ತುಂಡಿನ ಹಾಗೆ ಕಾಣಬಾರ್ದು.
ಹೌದು, ಅದು ಅರ್ಥ ಅಂತ ಗೊತ್ತಾಗಬೇಕು.
ಈಗ ನಾವೇ ಮಾತಾಡುವಾಗಲೂ, ಈಗ ನಾನು ಸಭೆಗಳಲ್ಲಿ ಬೇಕಾದರೆ ನನ್ನ ಉಪನ್ಯಾಸದಲ್ಲಿ ಯಕ್ಷಗಾನೀಯತೆ ಬರಬಹುದು ಹೊರತು ಅರ್ಥಗಾರಿಕೆಯಲ್ಲಿ ಇದು ಮಾತುಗಾರಿಕೆ, ಸಾಮಾನ್ಯ ಮಾತುಗಾರಿಕೆ ರೀತಿ ಬರಬಾರ್ದು.
ಹೌದು.
ಅದು ಒಂದು ಓತಪ್ರೋತವಾಗಿ ಸಾಮಾನ್ಯ ಅರ್ಥಧಾರಿಯಿಂದ ಹಿಡಿದು ಉತ್ತಮ ಅರ್ಥಧಾರಿಗಳಿಗೆ ಸಂಘಗಳಿಂದ ಆಯಿತು. ಅದು ಈಗ ಕಾಣುವುದಿಲ್ಲ. ಎರಡನೇದು, ಕಾಲಧರ್ಮಕ್ಕನುಸಾರವಾಗಿ ಸಹಜವಾಗಿ ಆಗುವ ಬದಲಾವಣೆ. ಸರಿಯಾ ತಪ್ಪು, 50ನೇ ಇಸ್ವಿಯಿಂದ ಈಗ ನಾನು ನೋಡ್ತಾ ಬಂದಾಗೆ ಕಳೆದ ಒಂದು 60-65 ವರ್ಷಗಳ ನನ್ನ ಕಾನ್ಷಿಯಸ್ ಆದ ಜ್ಞಾತವಾಗಿ ಹೇಳುವ ಅನುಭವದಿಂದ ಹೇಳೋದಾದರೆ ಭಾಷೆ ಹಲವು ರೀತಿಯಲ್ಲಿ ಬದಲಾಗಿದೆ. ಆಲೋಚನೆ ಮಾಡಿ ನೋಡುವುದಾದರೆ ಆಗಿರತಕ್ಕಂಥ ಗಜಾರಿ ವಿಷ್ಠರವನ್ನೇರಿ ಅಂತ ಹೇಳುವುದು, ಮಂತ್ರಿ, ಮಾಗದ, ಸಾಮಂತರು, ಧೀಮಂತರು, ಬುದ್ಧಿವಂತರು, ವಿದ್ಯಾವಂತರು, ಪ್ರಜೆಗಳು, ಪರಿವಾರಗಳು ಅಂತ ಕೆಲವು ಶೈಲಿಗಳಿತ್ತು.
ಹ್ಞೂ
ಇಂದ್ರನ ಒಡ್ಡೋಲಗಕ್ಕೆ ಕೆಲವು ವಿಷಯ, ರಾಜನ ಒಡ್ಡೋಲಗಕ್ಕೆ ಕೆಲವು ವಿಷಯ, ಅದೆಲ್ಲ ಬಿಟ್ಟೋಗಿದೆ. ಈಗ ವಿಷಯ ಮತ್ತು ಶೈಲಿ ಎರಡರಲ್ಲಿ ಬದಲಾಗಿದೆ.
ಹ್ಞೂ
ಭಾಷಾ ಪರಿಷ್ಕಾರ ಬಂದಿದೆ ಪುಸ್ತಕಗಳಿಂದಾಗಿ, ಇದರಿಂದಾಗಿ.
ಹ್ಞೂ
ಅದು ಎಲ್ಲಿವರೆಗೆ ಬಂದಿದೆ ಅಂದರೆ ಅತಿರೇಕ ಕಾದಂಬರಿಯ ಭಾಷೆಯಾಗಿದೆ. ಪುಟ್ಟ ಪುಟ್ಟ ಕಟ್ಲೆ ಅದನ್ನೇ ಹೇಳುವುದು. ಹಿಂದೆ ಯಾವನೋ ಒಬ್ಬ ಅರ್ಥಧಾರಿಯ ಬಗ್ಗೆ ದೊಡ್ಡ ಸಾಮುಕರು, ಪ್ರಸಿದ್ಧರಾದ ಪೂಜ್ಯ ಮಲ್ಪೆ ಶಂಕರನಾರಾಯಣ ಸಾಮುಕರು ಅವರು ಹೇಳ್ತಿದ್ರು. ಅವರ ಅರ್ಥ ಚೆನ್ನಾಗಿತ್ತು, ಒಳ್ಳೆ ವಿಷಯವಿತ್ತು, ಆದರೆ ಇಡೀ ಪೀಠಿಗೆಯಲ್ಲಿ ಪುಟಗಟ್ಟಲೆ ಅವರು ಗಳಗನಾಥರ ಕಾದಂಬರಿಯೋ ಅದೋ ಇದೋ ತರ್ತಿದ್ರು. ಅದು ಓದಿದವರಿಗೆ ಕೃತಕ ಕಾಣುತ್ತಿತ್ತು ಅಂತ. ಈಗ ಯಾವುದೇ ಸಾಹಿತ್ಯವನ್ನು ತರುವುದು ತಪ್ಪನಲ್ಲ, ಅದು ಆ ವಿಷಯಕ್ಕೆ ಮುಂದೆ ನಾವು ಬರುವ. ನೀವು ಆ ಇನ್ಪುಟ್ಟನ್ನು ಇದರ ಅವಯವವಾಗಿ ಜೀರ್ಣಿಸಿ ಕೊಂಡು ಕೊಡಬೇಕು. ಈಗ ಎಲ್ಲ ನಮ್ಮದೇನು ಸೃಷ್ಟಿಯಲ್ಲ, ಬೇರೆ ಬೇರೆ ಕಡೆಯಿಂದ ನಾವು ತೆಕ್ಕೊಳ್ತೇವೆ. ಅದಕ್ಕೆ ಯಕ್ಷಗಾನ ಪ್ರಸಂಗದ ಚೌಕಟ್ಟಿಗೆ, ಪುರಾಣದ ಪ್ರಸಂಗಕ್ಕೆ, ಮಾತುಗಾರಿಕೆಯಲ್ಲಿ ಅರ್ಥಗಾರಿಕೆಗೆ ಸಂಬಂಧಿಸಿ ಆಗುವ ಹಾಗೆ ತರಬೇಕು. ಅದಕ್ಕೆ ಪ್ರೇರಣೆಗಳನ್ನು ಹಿಂದಿನವರು ಕೊಟ್ಟರು ಕೂಡ ಆಮೇಲೆ ಬದಲಾಯಿತು. ಇದು ಒಂದು. ಇನ್ನೊಂದು ಆದ ಬದಲಾವಣೆ ಏನಂದರೆ, ಒಂದು ಅನಿವಾರ್ಯತೆಯಿಂದ, ಇನ್ನೊಂದು ಕಲಾವಿದರ ಮೇಲಿಂದ, ಇನ್ನೊಂದು ಸ್ಟಾರ್ ಡಿಮಾಂಡ್ಗಳಿಂದ ಪ್ರಸಂಗದ ಕೆಲವೇ ತುಂಡುಗಳನ್ನು ತೆಕ್ಕೊಳ್ಳಿಕ್ಕೆ ಶುರುವಾಯಿತು.
ಇದುವರೆಗೆ ಸ್ಮೃತಿ ಧ್ವನಿ ನಮ್ಮ ಧ್ವನಿ ಮುದ್ರಣ ಭಂಡಾರದಿಂದ ಆಯ್ದ ಸ್ಮೃತಿ ಚಿತ್ರ ಪ್ರಸಾರವಾಯಿತು. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಯಕ್ಷಗಾನ ವಿದ್ವಾಂಸರು, ಅರ್ಥಧಾರಿ ಹಾಗೂ ಸಾಹಿತಿಗಳಾದ Dr M ಪ್ರಭಾಕರ ಜೋಶಿ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ರಾಧಾಕೃಷ್ಣ ಕಲ್ಚಾರ್.